ಎಲ್ಲಿಗೆ ಹೊಂಟಿವಿ ರೇಣು ಇಷ್ಟೊತ್ನಾಗ ಈಗ? ಬುಕ್ಕಿಂಗ್, ದರ್ಶನ ಬುಕ್ಕಿಂಗ್ ಮಾಡಕ.
ನೋಡಿ ಫ್ರೆಂಡ್ಸ್, ಈಗ ರಾತ್ರಿ 12 ಗಂಟೆಗೆ ನಾವು ದರ್ಶನಕ್ಕೆ ಟಿಕೆಟ್ ಬುಕ್ಕಿಂಗ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಆಧಾರ್ ಕಾರ್ಡ್ ತೊಗೊಂಡು. ಅಲ್ಲಿ ಏನೋ ಫುಲ್ ರಶ್ ಐತೆ ಅಂತ ಹೇಳ್ತಿದಾರೆ. ನೋಡೋಣ ಬನ್ನಿ ಹೆಂಗೆ ರಶ್ ಐತಿ, ಏನೇನು ಐತಿ ಅಂತ ಬಂದೀವಿ ನೋಡ್ರಿ ಇಲ್ಲಿ. ಈಗಾಗಲೇ ನಾವು ಬಂದು ಆಗಲೇ 2 ತಾಸು ಆಯಿತು. ಈಗ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ವಾ, ನೋಡೋಂಗಿಲ್ಲ ಅಷ್ಟು ರಶ್ಶು.
ಒಬ್ಬೊಬ್ಬರ ಮುಖಗಳು ನೋಡಿ.
ಎಲ್ಲೆಲ್ಲೋ ಕುತ್ಕೊಂಡು ಹೆಂಗೋ ಇದು ಮಾಡಿ ಎಲ್ಲ ದರ್ಶನಕ್ಕೆ ನಿಂತ್ಕೊಂಡಿವಿ. ಈಗ ಇದು ಟಿಕೆಟ್ ಬುಕ್ಕಿಂಗಿಗೆ ದರ್ಶನದ್ದು. ಈಗಾಗಲೇ ರಾತ್ರಿ 2 ಗಂಟೆ ಆಗಿದೆ. ಈಗ ಇನ್ನೂ ಎಷ್ಟು ಜನ ಅದಾರ, ಇನ್ನೂ ಎಲ್ಲಿ ಮಠ ಹೋಗ್ಬೇಕೋ ಗೊತ್ತಿಲ್ಲ. ಮುಂದೆ ನೋಡಿ. ಅಬ್ಬಬ್ಬಬ್ಬ, ತಿಮ್ಮಪ್ಪನ ದರ್ಶನ ಮಾಡೋಕೆ ಇಷ್ಟೆಲ್ಲ ಹರಸಾಹಸ ಪಡ್ಬೇಕು. ಬೇಗ ದರ್ಶನ ಭಾಗ್ಯ ಕೊಡಲ್ಲ ಆತ. ಟಿಕೆಟ್ ಎಲ್ಲ ತೊಗೊಂಡು ಬೆಳಗ್ಗೆ ಮುಂಜಾನೆ 4:30ಗೆ ರೂಮಿಗೆ ಬಂದಿದ್ವಿ. ಈಗ ಮತ್ತೆ ಎಲ್ಲ ರೆಡಿಯಾಗಿ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮತ್ತು ಈಗ ಮೇಲೆ ತಿರುಮಲಕ್ಕೆ ಹೋಗ್ತಾ ಇದ್ದೀವಿ. 12 ಗಂಟೆಗೆ ಹೋದರೆ 4:30ಗೆ ಆಯಿತು ನಾವು ರೂಮಿಗೆ ಬರೋದ್ರಾಗ. ಟಿಕೆಟು ಫುಲ್ಲು ರಶ್ಶು ಅಂದ್ರೆ ರಶ್ಶು, ಅಬ್ಬಬ್ಬಾ ನೋಡೋಂಗಿಲ್ಲ. ಅವಾಗಿನಂಗೆ ಈಸಿ ಇಲ್ಲ ಈಗ ದರ್ಶನದ್ದೆಲ್ಲ.
ಅಲ್ಲೇ ಗರ್ಭಗುಡಿ ಅಲ್ಲೇ ಹೋಗ್ಬೇಕ ಗಾಡಿ ಇಲ್ಲೇ ಇದೆ.
ಭಾಳ ಎಲ್ಲ ಡಿಫ್ರೆಂಟ್ ಐತಿ ಈಗ ದರ್ಶನದಕ್ಕೆ ಹೋಗಕ್ಕೆ ಎಲ್ಲ ಭಾಳ ಕಷ್ಟ ಐತಿ ಈಗ.
ನಿನ್ನೆ ಅಲ್ಲೆಲ್ಲ ಎಲ್ಲ ನೋಡಿ ಬಂದ್ವಿ. ಈ ಪಾಳೆ ರಾತ್ರಿ 10 ಗಂಟೆ ಚೀಟಿ ಕೊಡಕ್ ಕುಂತ್ರು, 4:30 ಚೀಟಿ ಸಿಕ್ಕು ತಗೊಂಡ್ ಬಂದ್ವಿ. ಈಗ ರಾತ್ರಿ 10 ಗಂಟೆಗೆ ದರ್ಶನ ಅದ. ಈಗ ಅಲ್ಲೇ ಮೇಲೆ ಹೋಗಿ ಅಲ್ಲೇ ರೂಮ್ ಮಾಡಿ ಅಲ್ಲೇ ಇರ್ತೀವಿ.
ಬೆಳಗ್ಗೆ ಕಾಫಿ ಕುಡಿದಿದ್ದಿಲ್ಲ, ಇಲ್ಲೇ ಗಾಡಿ ನಿಲ್ಲಿಸಿ ಈಗ ಕಾಫಿ ಬಿಸ್ಕೆಟ್ ಎಲ್ಲ ಕುಡಿತಾ ಇದ್ದಾರೆ. ಮುಂದೆ ಎಲ್ಲಾರ ಟಿಫನ್ ಮಾಡಬೇಕು, ಒಳ್ಳೆ ಹೋಟೆಲ್ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿಗ ಟಿಫನ್ ಮಾಡಕ್ಕೆ ಬಂದಿದ್ದೀವಿ.
ಬರ್ವಾ.
ನೋಡಿ ಈಗ ತಿರುಮಲಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಟೋಲ್ ಗೇಟ್ ಹತ್ರ ಸ್ಟಾಪ್ ಆಗಿದೆ, ಫುಲ್ ಟ್ರಾಫಿಕ್ ಆಗಿ. ನೋಡಿ ಎಷ್ಟು ಜನ, ಎಷ್ಟು ಕಾರ್ಗಳು, ಎಷ್ಟು ಇದೈತಿ, ಎಷ್ಟು ರಶ್ ಐತಿ ಅಂತಂದು.
ಯವ್ವ, ಇಷ್ಟ್ ನೀರಾಗ ಯಾರು ನುಂಗ್ಬೋದಲೇ ನೀ ಗುಳಿಗಿನ? ಗುಳಿಗೆ ಇಷ್ಟ್ ನೀರಾಗ ನುಂಗ್ಬೋದು ಅದು ಏನು?
ಗಂಟ್ಲದ ಸಿಕ್ಕಂಡ್ರೆ ಏನ್ ಮಾಡ್ಲಿ ನೋಡಿ. 12 ದಿವಸ ಆಕೈತೆ ಅಂತ ನೋಡಿ. ಮರಾಠಿ ಹಿಂದಿ ಬಂದ್ರ.
ಗೋವಿಂದ ಹರಿ ಗೋ.
ನೋಡಿ ಫ್ರೆಂಡ್ಸ್, ತಿರುಮಲ ಎಂಟ್ರಿ ಆದ್ವಿ. ತಿರುಮಲ ತಿಮ್ಮಪ್ಪನ ದರ್ಶನಕ್ಕೆ ಬಂದ್ವಿ, ಬೆಟ್ಟ ಹತ್ತಿದ್ವಿ ಮೇಲೆ. ಈಗ ರೂಮ್ ಮಾಡ್ಕೊಂತ ಕುಂತ್ರೆ ಲೇಟ್ ಆಕತಿ ಅಂತಂದೇಳಿ ಲಾಕರ್ನ್ಯಾಗ ಲಗೇಜ್ ಇಟ್ಟು ಇಲ್ಲೇ ಫ್ರೆಶ್ ಆಗೋಣ ಅಂತಂದೇಳಿ ಲಾಕರ್ ಸಿಸ್ಟಮಿಗೆ ಬಂದಿದ್ದೀವಿ. ಈಗ ಅಲ್ಲಿ ಲಾಕರ್ಗೆ ಕ್ಯೂ ನಿಂತ್ಕೊಂಡಿದ್ದಾರೆ, ನಾವು ಇಲ್ಲಿ ಕುತ್ಕೊಂಡಿದ್ದೀವಿ ಲಗೇಜ್ಗಳೆಲ್ಲ ಇಟ್ಕೊಂಡು. ಲಾಕರ್ಗೆ ಆಧಾರ್ ಕಾರ್ಡ್ ಕೊಟ್ಟರೆ ಫ್ರೀಯಾಗಿರ್ತೈತಿ, ಚೆನ್ನಾಗಿರ್ತೈತೆ ಎಲ್ಲ. ಬಾತ್ರೂಮು ಟಾಯ್ಲೆಟ್ ಎಲ್ಲ ಕ್ಲೀನಾಗಿರ್ತೈತಿ. ಈಗ ನೋಡಿ ಲಗೇಜ್ ಎಲ್ಲ ಲಾಕರ್ನಾಗ ಇಟ್ಟು ಲಾಕ್ ಮಾಡ್ಕೊಂಡು ಊಟ ಮಾಡಿ ಹೋಗ್ಬಿಡೋಣ ಅಂತಂದೇಳಿ ಊಟದ ಟೈಮ್ ಆಗಿತ್ತು. ಈಗ ಊಟಕ್ಕೆ ಬಂದಿದ್ದೀವಿ ಪ್ರಸಾದ ತೊಗೊಳೋಣ ಅಂತಂದೇಳಿ. ಅಲ್ಲಿ ಸತ್ಗೂ ಕ್ಯೂ, ಎಲ್ಲದಕ್ಕೂ ಕ್ಯೂ ಇಲ್ಲಿ. ಈಗ ನೋಡಿ ವೇಟಿಂಗ್, ಇನ್ನೂ ಇದು ತೆಗ್ದಿಲ್ಲ ಗೇಟು. ಎಲ್ಲರೂ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ ಊಟಕ್ಕಾಗಿ.
ಬರ್ರಿ ಬರ್ರಿ ಬರ್ರಿ.
ನೋಡಿ ಫ್ರೆಂಡ್ಸ್, ತಿಮ್ಮಪ್ಪನ ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಊಟ. ಪುಣ್ಯ ಬೇಕು ಎಲ್ಲದಕ್ಕೂ ಇದು ಪ್ರಸಾದ ಸಿಗ್ಬೇಕಂದ್ರೆ. ಎಲ್ಲರೂ ಊಟ ಮಾಡ್ತಾ ಇದೀವಿ ನೋಡಿ ಇಲ್ಲಿ ಕುತ್ಕೊಂಡು.
ನೋಡಿ ಫ್ರೆಂಡ್ಸ್, ಊಟ ಎಲ್ಲ ಮಾಡ್ಕೊಂಡು ಮತ್ತು ರೂಮಿಗೆ ಹೋದ್ವಿ. ರೂಮಿಗೆ ಹೋದ್ಮೇಲೆ ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ರಾತ್ರಿ 10 ಗಂಟೆಗಿತ್ತು ನಮ್ಮದು ದರ್ಶನ. ಹಂಗಾಗಿ ಎಲ್ಲ ಸ್ನಾನ ಮಾಡಿ ಎಲ್ಲ ಫ್ರೆಶ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ತಿಮ್ಮಪ್ಪನ ದರ್ಶನ ಮಾಡೋಕೆ ಹೋದ್ವಿ. ಆ್ಯಕ್ಚುಲಿ ಎಲ್ಲ ಫೋನ್ಗಳೆಲ್ಲ ನಾವು ರೂಮ್ನಲ್ಲೇ ಇಟ್ಟು ಹೋಗ್ಬಿಟ್ವಿ ಲಾಕರ್ನಾಗ. ಯಾಕಂದ್ರೆ ಅಲ್ಲೆಲ್ಲ ಫೋನಿಗೆ ಅಲವ್ ಇಲ್ಲಲ್ಲ, ಮತ್ತೆಲ್ಲ ಪೇಚಾಡ್ಬೇಕಾಕತಿ, ಅಲ್ಲಿ ಮತ್ತೆ ಹೋಗಿ ಲಾಕರ್ನಾಗ ಇಟ್ಟು ಎಲ್ಲ ಕಡೆ ಅಡ್ಡಾಡ್ಬೇಕಾಕತಿ ಅಂದು ಫೋನ್ ತೊಗೊಂಡು ಹೋಗೋದ ಬೇಡ, ಎಲ್ಲರೂ ಲಾಕರ್ನಾಗ ಇಟ್ಟು ಹೋಗೋಣ ಅಂತಂದರು. ಹಾಗಾಗಿ ಲಾಕರ್ನಾಗ ಇಟ್ಟು ಹೋಗ್ಬಿಟ್ವಿ. ಹಂಗಾಗಿ ಯಾವ ವೀಡಿಯೋನು ಮಾಡೋಕ್ಕಾಗಿಲ್ಲ. ಇವೇನು ಫೋಟೋಸ್ ಅದಾವಲ್ಲ, ಇವು ಅಷ್ಟೇ ಈಗ ರೆಡಿ ಆಗಿದ್ವು. ಅದು ದೇವಸ್ಥಾನಕ್ಕೆ ಹೋಗುವಾಗ ರೆಡಿ ಆಗಿದ್ದು ಫೋಟೋಸ್ ಈಗ ನಿಮ್ಗೆ ಹಾಕಿರೋದು ಇವನ್ನ. ಹಂಗಾಗಿ ಫೋಟೋಸ್ ಅಷ್ಟೇ ಹಾಕಿದ್ದೀನಿ, ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ ಇದು. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಮತ್ತೆ ಇವತ್ತೆಲ್ಲ ದರ್ಶನ, ತಿರುಪತಿ ತಿರುಮಲಕ್ಕೆ ಬಂದಿದ್ದು, ಪ್ರಸಾದ ತೊಗೊಂಡಿದ್ದು, ತಿಮ್ಮಪ್ಪನ ದರ್ಶನದ್ದು ಎಲ್ಲ ಇಲ್ಲಿಗೆ ಮುಗೀತು ಇವತ್ತಿಂದು. ನೆಕ್ಸ್ಟ್ ಡೇ ನಾಳೆ ಎಲ್ಲಿಗೆ ಹೋಗ್ತೀವಿ, ಏನು ದರ್ಶನ ಮಾಡ್ತೀವಿ ಅಂತ ನೆಕ್ಸ್ಟ್ ಬ್ಲಾಗ್ನ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.